ಇದೆಯಾ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿ ಪಕ್ಷದಲ್ಲಿ ಎರಡು ಪಕ್ಷಗಳು ಅಷ್ಟೆ ಹೈಕಮಾಂಡ್ ಇದೆ ಹೈಕಮಾಂಡ್ ಬಿಜೆಪಿ ನಲ್ಲೂ ಸ್ಟ್ರಾಂಗ್ ಇದೆ ನಲ್ಲೂ ಸ್ಟ್ರಾಂಗ್ ಇದೆ ಜೆ ಡಿ ಎಸ್ ಹೈಕಮಾಂಡ್ ಎಲ್ಲ ಪದ್ಮನಾಭ ನಗರದಲ್ಲಿದೆ ಅದರಿಂದ ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ ಬಿಜೆಪಿಯವ್ರು ಹೋಗ್ತಾರೆ ಕಾಂಗ್ರೆಸ್ನವ್ರು ಹೋಗ್ತಾರೆ ಜೆ ಡಿ ಎಸ್ನವ್ರು ಯಾರು ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ ಇಲ್ಲೇ ಬದ್ಮನಾಮ್ ನಗರದಲ್ಲೂ ಇದೆ ಅದು ಅವ್ರಿಷ್ಟ ಆದ್ರೆ ನಮ್ದೇನು ಇಲ್ಲ ಅವ್ರ ಮುಖ್ಯ ಎಲ್ಲರಿಗಿನ್ನೇ ಸ್ಟ್ರಾಂಗ್ ಅವರು ಇರೋದು ಎರಡು ಎಂ ಪಿ ಕೇಂದ್ರದಲ್ಲಿ ಹೆವಿ ಇಂಡಸ್ಟ್ರೀಸ್ ಮಿಲಿ ತೊಗೊಂಡವ್ರೆನೂ ಸ್ಟ್ರಾಂಗ್ ಇಲ್ಲ ಅಂತ ಹೇಳಕ್ ಆಗ್ತದ ಅದರಿಂದ ಬಿಡಿ ಅದು ಅವ್ರ ಸುದ್ದಿ ಯಾಕೆಂದ್ರೆ ದೊಡ್ಡವರು ಮಣ್ಣಿನ ಮಕ್ಕಳು ಅವ್ರು ಚರ್ಚೆನೂ ಮಾಡಕ್ಕೆ ಹೋಗೋಣ ಈಗ ಇವತ್ತು ಕೇಳಿದ್ರಲ್ಲ ಹೈಕಮಾಂಡು ಎರಡು ಪಾರ್ಟಿಲೂ ಸ್ಟಾಗಿದೆ ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥದ್ದು ಈಗ ಬಿ ಜೆ ಪಿನಲ್ಲಿ ಕಳೆದ ವರ್ಷಗಳಲ್ಲಿ ಎಷ್ಟು ಜನ ಚೀಫ್ ಮಿನಿಸ್ಟರ್ಗಳು ಏನ ಏನೋ ಅವರಾಗ ಅವ್ರು ಬಿಟ್ಕೊಟ್ಕೊಟ್ಟು ಇವ್ರು ಬರೋಪಿನ ಚೀಫ್ ಮಿನಿಸ್ಟರ್ ಆಗು ಅಂತ ಹೇಳಿದ್ರು ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರೆ ಬಿಜೆಪಿ ಹಂಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ